ಚುನಾವಣೆ ಮುಕ್ತಾಯದ ಬೆನ್ನಲ್ಲೇ ಸುಮಲತಾ ಅಂಬರೀಶ್ ಪುತ್ರ ಅಭಿಷೇಕ್ ನಾಗಮಂಗಲಕ್ಕೆ ಭೇಟಿ ನೀಡಿ ಸಿಂಗಾಪುರ್ ಟ್ರಿಪ್ ಟೀಕೆಗೆ ತೆರೆ ಎಳೆದಿದ್ದಾರೆ.
ನಾಗಮಂಗಲ ಪಟ್ಟಣದಲ್ಲಿ ತಮ್ಮ ಬೆಂಬಲಿಗರನ್ನ ಭೇಟಿ ಮಾಡಿ ಕೃತಜ್ಞತೆ ಹೇಳಿದ ಅಭಿಷೇಕ್, ವಿರೋಧ ಪಕ್ಷದವರ ಟೀಕೆಗೆ ನನ್ನ ಭೇಟಿಯೇ ಉತ್ತರ ಎಂದು ಹೇಳಿದರು. ಚುನಾವಣಾ ಫಲಿತಾಂಶದಲ್ಲಿ ಮಂಡ್ಯ ಜನತೆ ನಮ್ಮ ಕೈಬಿಡಲ್ಲ ಎಂಬ ನಂಬಿಕೆ ಇದೆ. ಗೆಲುವಿನ ಅಂತರದ ನಿರೀಕ್ಷೆ ಹೇಳುವುದು ಈಗ ಅಹಂ ಆಗುತ್ತದೆ. ಚುನಾವಣೆ ಮುಗಿದಿರುವುದರಿಂದ ಶಿವರಾಮೇಗೌಡರ ಟೀಕೆಗೆ ಉತ್ತರಿಸುವ ಅಗತ್ಯವಿಲ್ಲ.
ಥರ ಮಂಡ್ಯದಲ್ಲಿ ಸುತ್ತಾಡ್ತಿದ್ದೀನಿ. ಇದೇನು ಪಾಲಿಟಿಕಲ್ ಆಗೇನಿಲ್ಲ, ಕ್ಯಾನ್ವಾಸ್ಗೇನಿಲ್ಲ. ಬಂದು ನಾನು ಮೊನ್ನೆ 19ನೇ ತಾರೀಕು ಮಹಾವೀರ್ ಸರ್ಕಲ್ ಮಂಡ್ಯ ಟೀ ಕುಡಿತೀನಿ ಅಂತ ನಮ್ಮ ಟೀ ಅವನಿಗೆ ಮಾತು ಕೊಟ್ಟಿದ್ದೆ. ಎಲೆಕ್ಷನ್ ಆದ್ಮೇಲೆ ಬರ್ತೀನಿ ಕಣಪ್ಪ ಅಂತ. ಇವತ್ತು ಅಲ್ಲಿ ಹೋದೆ. ಹಂಗೆ ಮತ್ತೆ ನಮ್ಮ ಪ್ರಸನ್ನ ಅವರು ಫೋನ್ ಮಾಡಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ.
ಅದೇನು ಸಿಂಗಾಪುರಲ್ಲಿ ಇರ್ತಾರೆ ಅಂತಾರಲ್ಲ ಅಂತ ಉದ್ದೇಶಕ್ಕೆ.
ಇದಕ್ಕೇನು ಸಿಂಗಪೂರ್ ಗಿಂಗಪೂರ್ ಎಲ್ಲ ಅದು ಅವರ ಹಬ್ಸಕ್ ಮುಂಚೆ ನಾವಿಲ್ಲಿ ಮಂಡ್ಯದಲ್ಲಿ ಇರ್ತೀವಿ ಅನ್ನೋ ತೀರ್ಮಾನ ಮುಂಚೆಯಿಂದ ಮಾಡ್ಕೊಂಡಿದ್ದೀವಿ. ಸೊ ಅವ್ರು ಏನೇ ಹಬ್ಬಿಸ್ಲಿ ನಾವು ತಲೆ ಕೆಡ್ಸ್ಕೊಳ್ಳೋಂಗಿಲ್ಲ.
ಚುನಾವಣೆ ಫಲಿತಾಂಶದ ಬಗ್ಗೆ ಏನು ಹೇಳ್ತೀರಿ?
ಜನ ನಮ್ಮ ಕೈ ಹಿಡಿತಾರೆ ಅಂತ ನಾವು ನಂಬಿದೀವಿ ಸರ್.
ಶಿವರಾಮೇಗೌಡರು ಟೀಕೆ ಬಗ್ಗೆ ಏನು ಹೇಳ್ತೀರಿ?
ಎಲೆಕ್ಷನ್ ಆಗೋಯ್ತು, ಅದ್ರ ಬಗ್ಗೆ ಈಗ ಮಾತಾಡೋ ಅವಶ್ಯಕತೆ ಇಲ್ಲ, ಅಗತ್ಯ ಇಲ್ಲ, ನಾವು ಮಾತಾಡೋಕ್ಕೂ.
ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಇವತ್ತು?
ಅಮ್ಮ ಹೇಳಿದ್ರಲ್ಲ, ಮಳೆ ಬಿದ್ಮೇಲೆ ಈಗ ಈ ಮಣ್ಣು ಮಸಿ ಎಲ್ಲ ಕ್ಲೀನ್ ಆಗೋಗ್ಲಿ ಅಂತ, ಕ್ಲೀನ್ ಆಗೋಗ್ಬಿಟ್ಟಿದೆ.
ಸರಿ, ಮಂಡ್ಯ ರೈತರಿಗೆ ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನಮ್ಮನ್ನ ನಂಬಿದ್ದಾರೆ ಅಂತ ನಾವು ಅನ್ಕೊಂಡಿದೀವಿ, ನಮ್ಮ ಕೈ ಹಿಡಿತಾರೆ ಅಂತ ಅನ್ಕೊಂಡಿದೀವಿ. ಆ ನಂಬಿಕೆ ನಾವು ಉಳಿಸ್ಕೋತೀವಿ ಅಂತ.
ಅಂತರ, ಗೆಲುವಿನ ಅಂತರ.
ಎಷ್ಟು ಅಂತರದಲ್ಲಿ ನಿಮಗೆ ನಿರೀಕ್ಷೆ?
ಆ ಥರ ನಾವು ನಿರೀಕ್ಷೆ ಮಾಡೋಕೆ ಹೋಗಿಲ್ಲ. ನಾವು ಅದೆಲ್ಲ ಅಹಂಕಾರದ ಮಾತುಗಳಾಗೋಯ್ತವೆ. ಜನ ನಮ್ಮ ಕೈ ಹಿಡಿತಾರೆ, ನಮ್ಮನ್ನ ಗೆಲ್ಲಿಸ್ತಾರೆ ಅಂತ ಹೇಳಿ.
Thank you sir.
ಚುನಾವಣೆ ಮುಗಿದಿರುವುದರಿಂದ ಶಿವರಾಮೇಗೌಡರ ಟೀಕೆಗೆ ಉತ್ತರಿಸುವ ಅಗತ್ಯವಿಲ್ಲ. ಚುನಾವಣೆ ಬಳಿಕ ಪಕ್ಷೇತರ ಅಭ್ಯರ್ಥಿ ಸುಮಲತಾ ಅಂಬರೀಶ್ ಮತ್ತು ಪುತ್ರ ಅಭಿಷೇಕ್ ಸಿಂಗಾಪುರಗೆ ಹೋಗಲಿದ್ದಾರೆ ಎಂದು ವಿರೋಧ ಪಕ್ಷದವರು ಟೀಕಿಸಿದರು. ಆದರೆ ಚುನಾವಣೆ ಬಳಿಕ ನಾನು ಸ್ನೇಹಿತರೊಂದಿಗೆ ಮಂಡ್ಯ ಹೊಳಲು ಸರ್ಕಲ್ ಬಳಿ ಟೀ ಕುಡಿಯುವುದಾಗಿ ಮಾತು ಕೊಟ್ಟಿದ್ದೆ. ಅದಕ್ಕಾಗಿ ಇಂದು ಮಂಡ್ಯದಲ್ಲೇ ಇದ್ದೇನೆ. ಯಾವ ಸಿಂಗಾಪುರಕ್ಕೂ ನಾವು ಹೋಗಲ್ಲ. ಮಂಡ್ಯ ಜನತೆ ನಂಬಿಕೆ ಇಟ್ಟಿದ್ದಾರೆ, ನಾವು ನಂಬಿಕೆ ಉಳಿಸಿಕೊಳ್ಳುತ್ತೇವೆ ಎಂದು ಮತದಾರರಿಗೆ ಕೃತಜ್ಞತೆ ಹೇಳಿದರು. ಈ ವೇಳೆ ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂ ಪ್ರಸನ್ನ, ಮುಖಂಡರಾದ ರವಿಕಾಂತೇಗೌಡ, ಸಾದಿಕ್, ಸುಭಾಷ್ ಇತರರು ಉಪಸ್ಥಿತರಿದ್ದರು.